ಇನ್ನು ಹಾಸನದಲ್ಲೂ ಕೂಡ ಕರ್ನಾಟಕ ಬಂದ್ಗೆ ಬೆಂಬಲ ಸಿಕ್ಕಿಲ್ಲ. ಎಂದಿನಂತೆ ವಾಹನ ಸಂಚಾರ, ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಸಾಗಿದೆ. ಬಂದ್ಗೆ ಕನ್ನಡ ಸಂಘಟನೆಗಳು ಬೆಂಬಲವನ್ನೇ ಸೂಚಿಸಿಲ್ಲ.
ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಹಾಸನದಲ್ಲಿ ಕರ್ನಾಟಕ ಬಂದ್ಗೆ ಬೆಂಬಲ ವ್ಯಕ್ತವಾಗಿಲ್ಲ. ಯಾವುದೇ ಕನ್ನಡಪರ ಸಂಘಟನೆಗಳು ಸಹ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿಲ್ಲ. ಎಂದಿನಂತೆ ವಾಹನ ಸಂಚಾರ ಇದೆ, ಜನಸಾಮಾನ್ಯರ ಓಡಾಟವೂ ಸಹ ಎಂದಿನಂತೆ ಇದೆ. ನಾವೀಗ ಹಾಸನದ ಎನ್ ಆರ್ ವೃತ್ತದಲ್ಲಿದ್ದೇವೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ವಾಹನ ಸಂಚಾರ, ಸಾರಿಗೆ ಬಸ್ ಸಂಚಾರ ಎಲ್ಲವೂ ಸಹ ಎಂದಿನಂತೆ ಇದೆ. ಜನರು ಸಹ ಎಂದಿನಂತೆ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಅಂಗಡಿ ಮುಗ್ಗಟ್ಟುಗಳು ಸಹ ಓಪನ್ ಇವೆ. ಜೊತೆಗೆ ಹೋಟೆಲ್ಗಳು ಮತ್ತು ಬೇರೆ ಬೇರೆ ದಿನಸಿ ಅಂಗಡಿಗಳು ಸಹ ಈಗಾಗಲೇ ಓಪನ್ ಇದ್ದಾವೆ. ಜೊತೆಗೆ ಯಾವುದೇ ರೀತಿಯ ಬಂದ್ ಎಫೆಕ್ಟ್ ಹಾಸನದಲ್ಲಿ ಉಂಟಾಗಿಲ್ಲ. ಜನಸಾಮಾನ್ಯರ ಓಡಾಟ, ಸಾರಿಗೆ ಸಂಚಾರ, ವಾಹನಗಳ ಸಂಚಾರ ಎಲ್ಲವೂ ಸಹ ಎಂದಿನಂತೆ ನಡೀತಾ ಇದೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಜನರ ಓಡಾಟವೂ ಸಹ ಪ್ರತಿನಿತ್ಯದಂತೆ ಇಂದೂ ಸಹ ಇದೆ. ಕನ್ನಡ ಪರ ಸಂಘಟನೆಗಳಾಗಲಿ ಬೇರೆ ಸಂಘಟನೆಗಳು ಸಹ ಈ ಕರ್ನಾಟಕ ಬಂದ್ಗೆ ಹಾಸನದಲ್ಲಿ ಬೆಂಬಲವನ್ನು ಸೂಚಿಸಿಲ್ಲ. ಹೀಗಾಗಿ ಯಥಾಸ್ಥಿತಿಯಲ್ಲಿ ಹಾಸನ ಇದೆ. ಬಂದ್ ಬಿಸಿ ಹಾಸನದಲ್ಲಿ ತಟ್ಟಿಲ್ಲ. ನೀವು ಇಲ್ಲಿ ಮತ್ತೊಂದು ಭಾಗದಲ್ಲಿ ನೋಡಬಹುದು, ಜನರ ಜನಸಾಮಾನ್ಯರು ಸಹ ಪ್ರತಿನಿತ್ಯದಂತೆ ಓಡಾಟವನ್ನು ನಡೆಸ್ತಾ ಇದ್ದಾರೆ. ವಾಹನ ಸವಾರರು ಸಹ ಪ್ರತಿನಿತ್ಯದಂತೆ ಇಂದೂ ಸಹ ತಮ್ಮ ತಮ್ಮ ಕೆಲಸಗಳಿಗೆ ತೆರಳುತ್ತಿರೋದನ್ನು ನೋಡ್ಬೋದಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ವ್ಯವಸ್ಥೆಯನ್ನು ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಆದರೆ ಯಾವುದೇ ರೀತಿಯ ಪ್ರತಿಭಟನಾಕಾರರು ಸಹ ಇದುವರೆಗೂ ಬೀದಿಗಿಳಿದಿಲ್ಲ. ಪ್ರತಿ
ಇನ್ನು ಹಾಸನದಲ್ಲೂ ಕೂಡ ಕರ್ನಾಟಕ ಬಂದ್ಗೆ ಬೆಂಬಲ ಸಿಕ್ಕಿಲ್ಲ. ಎಂದಿನಂತೆ ವಾಹನ ಸಂಚಾರ, ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಸಾಗಿದೆ. ಬಂದ್ಗೆ ಕನ್ನಡ ಸಂಘಟನೆಗಳು ಬೆಂಬಲವನ್ನೇ ಸೂಚಿಸಿಲ್ಲ.
ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಹಾಸನದಲ್ಲಿ ಕರ್ನಾಟಕ ಬಂದ್ಗೆ ಬೆಂಬಲ ವ್ಯಕ್ತವಾಗಿಲ್ಲ. ಯಾವುದೇ ಕನ್ನಡಪರ ಸಂಘಟನೆಗಳು ಸಹ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿಲ್ಲ. ಎಂದಿನಂತೆ ವಾಹನ ಸಂಚಾರ ಇದೆ, ಜನಸಾಮಾನ್ಯರ ಓಡಾಟವೂ ಸಹ ಎಂದಿನಂತೆ ಇದೆ. ನಾವೀಗ ಹಾಸನದ ಎನ್ ಆರ್ ವೃತ್ತದಲ್ಲಿದ್ದೇವೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ವಾಹನ ಸಂಚಾರ, ಸಾರಿಗೆ ಬಸ್ ಸಂಚಾರ ಎಲ್ಲವೂ ಸಹ ಎಂದಿನಂತೆ ಇದೆ. ಜನರು ಸಹ ಎಂದಿನಂತೆ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಅಂಗಡಿ ಮುಗ್ಗಟ್ಟುಗಳು ಸಹ ಓಪನ್ ಇವೆ. ಜೊತೆಗೆ ಹೋಟೆಲ್ಗಳು ಮತ್ತು ಬೇರೆ ಬೇರೆ ದಿನಸಿ ಅಂಗಡಿಗಳು ಸಹ ಈಗಾಗಲೇ ಓಪನ್ ಇದ್ದಾವೆ. ಜೊತೆಗೆ ಯಾವುದೇ ರೀತಿಯ ಬಂದ್ ಎಫೆಕ್ಟ್ ಹಾಸನದಲ್ಲಿ ಉಂಟಾಗಿಲ್ಲ. ಜನಸಾಮಾನ್ಯರ ಓಡಾಟ, ಸಾರಿಗೆ ಸಂಚಾರ, ವಾಹನಗಳ ಸಂಚಾರ ಎಲ್ಲವೂ ಸಹ ಎಂದಿನಂತೆ ನಡೀತಾ ಇದೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಜನರ ಓಡಾಟವೂ ಸಹ ಪ್ರತಿನಿತ್ಯದಂತೆ ಇಂದೂ ಸಹ ಇದೆ. ಕನ್ನಡ ಪರ ಸಂಘಟನೆಗಳಾಗಲಿ ಬೇರೆ ಸಂಘಟನೆಗಳು ಸಹ ಈ ಕರ್ನಾಟಕ ಬಂದ್ಗೆ ಹಾಸನದಲ್ಲಿ ಬೆಂಬಲವನ್ನು ಸೂಚಿಸಿಲ್ಲ. ಹೀಗಾಗಿ ಯಥಾಸ್ಥಿತಿಯಲ್ಲಿ ಹಾಸನ ಇದೆ. ಬಂದ್ ಬಿಸಿ ಹಾಸನದಲ್ಲಿ ತಟ್ಟಿಲ್ಲ. ನೀವು ಇಲ್ಲಿ ಮತ್ತೊಂದು ಭಾಗದಲ್ಲಿ ನೋಡಬಹುದು, ಜನರ ಜನಸಾಮಾನ್ಯರು ಸಹ ಪ್ರತಿನಿತ್ಯದಂತೆ ಓಡಾಟವನ್ನು ನಡೆಸ್ತಾ ಇದ್ದಾರೆ. ವಾಹನ ಸವಾರರು ಸಹ ಪ್ರತಿನಿತ್ಯದಂತೆ ಇಂದೂ ಸಹ ತಮ್ಮ ತಮ್ಮ ಕೆಲಸಗಳಿಗೆ ತೆರಳುತ್ತಿರೋದನ್ನು ನೋಡ್ಬೋದಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ವ್ಯವಸ್ಥೆಯನ್ನು ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಆದರೆ ಯಾವುದೇ ರೀತಿಯ ಪ್ರತಿಭಟನಾಕಾರರು ಸಹ ಇದುವರೆಗೂ ಬೀದಿಗಿಳಿದಿಲ್ಲ. ಪ್ರತಿ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.